ಒಂದು ಹುಡುಗಿ ಏನು ಅನುಭವಿಸ್ಬಾರ್ದು ಎಲ್ಲದನ್ನು ಅನುಭವಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಅಷ್ಟು ನನ್ನ ತಂದೆ ಕೂಲಿ ಕೆಲಸ ಮಾಡ್ತಾಯಿದ್ರು. ಆ್ಯಕ್ಚುಲಿ ನನಗದು ಶೇಮ್ ಇಲ್ಲ, ಆ್ಯಕ್ಚುಲಿ ತುಂಬ ಪ್ರೌಡಾಗಿ ಹೇಳ್ತೀನಿ. ಈ ಪಿ ಜಿಗೆ ಬಂದೆ ನಾನು.
ಮುಂಚೆ ನೀವಿಲ್ಲಿ ಪಿ ಜಿಲಿ ಉಳ್ಕೊಳ್ಳೋದಕ್ಕೆ ಬಂದಿದ್ದು, ಇವಾಗ ನೀವೇ ನಡೆಸ್ತಾ ಇದ್ದೀರಾ?
ಹಾಂ, ಉಳ್ಕೊಳಕ್ಕೆ ಬಂದಿರೋದು ಆ್ಯಕ್ಚುಲಿ. ಹಾಂ ಹೌದು.
ವಾವ್, ಇದು ಅಂದ್ರೆ
ನೋಡಿದ್ರು ದೊಡ್ಡವ್ರ ಥರ ಕಾಣಿಸಲ್ಲ. ಎಷ್ಟೋ ಸತಿ ನಾನು ಇಲ್ಲಿ ಕೂತಾಗ್ಲೇನೆ ಓನರ್ನ ಕರೀತೀರಾ ಅಂತ ನನ್ನನ್ನೇ ಕೇಳಿದ್ದಾರೆ.
ಓ
ಅಷ್ಟು ಬಂದಿದ್ದು ಇದೇ ರೂಮ್ಗೆ, ಇದೇ ಬೆಡ್ಗೆ, ಇಲ್ಲೇ ಇದ್ದೀನಿ.
ಇವಾಗ್ಲೂ ಇದೆ, ಓನರ್ ಆದ್ರೂ ಇಲ್ಲೇ ಮಲಗ್ತಾ ಇದ್ದಾರೆ.
ಸೌದೆ ತರ್ಲಿಕ್ಕಂತ ಕಾಡಿಗೆ ಹೋದಾಗ ಆಗ ಅಟ್ಯಾಕ್ ಮಾಡಿರೋದು ಕರಡಿ. ಆಲ್ಮೋಸ್ಟ್ ತಲೆಗೇನೆ ಹಂಡ್ರೆಡ್ ಎಬೋ ಸ್ಟಿಚಸ್ ಹಾಕಿದ್ರು ಅವ್ರಿಗೆ.
ನೂರು
ಹಾಂ, ಹಂಡ್ರೆಡ್ ಎಬೋ ಹಾಕಿದ್ದಾರೆ. ಅವ್ರಿಗೆ ಹೇಳ್ದಂಗೆ ನಾವು ಇರಬೇಕಾಗತ್ತೆ. ಇನ್ ಕೇಸ್ ಇಲ್ಲ ಅಂದರೆ ಅದು ಉಲ್ಟಾ ನಮಗೆ ಇದು ಮಾಡಿಬಿಡ್ತಾರೆ. ದುಡ್ಡು ಏನು ಬೇಕಾದರೂ ಮಾಡುತ್ತೆ ಅನ್ನೋ ಥರ. ಇನ್ ಕೇಸ್ ಹಿಂದಿಯವ್ರು ಬಂದ್ರೂ ಅವ್ರು ಜಾಸ್ತಿ ಮಾತಾಡ್ತಿರ್ತಾರೆ, ಅವ್ರನ್ನಂತೂ ಎಂಟರ್ಟೈನೇ ಮಾಡಲ್ಲ. ನೀನು ಬೇಕಾ ಕನ್ನಡ ಮ ಕಲ್ತ್ಕೊಂಡು ಮಾತಾಡು ನಮ್ಮ ಜೊತೆ ಅಂದರೆ.
ನಿಮ್ಗೆಲ್ಲ ಒಂದು ಹಾಡು ನೆನಪಿರುತ್ತೆ, ಚಾಂದಿನಿ ಚಲಗೈ ಚಾಂದಿನಿ. ಚಾಂದಿನಿ ಎಲ್ಲೋದ್ರು, ಎಲ್ಲೋಗಿದ್ದಾರೆ ಏ ಸಿನಿಮಾ ಆದ್ಮೇಲೆ ಅಂತ ಹುಡುಕ್ತಾ ಇದ್ದೀರಾ? ನನಗೆ ಸಿಕ್ಕಿದ್ದಾರೆ ಆ ಚಾಂದಿನಿ ಅವರಲ್ಲ, ಮಲೆನಾಡಿನ ಅಪ್ಪಟ ಕನ್ನಡತಿ. ಯಾವ ಮಲೆನಾಡು, ಯಾವ ಊರು? ಅರೆ, ನಾನ್ ನಿಂತಿರೋದು Vijayanagar ದಲ್ಲಿರುವಂಥ ಶಿವಂ ಮೇಕಪ್ ಅಕಾಡೆಮಿಲಿ. ಇದೇನಕ್ಕೆ ಇಲ್ಲಿಗೆ ಬಂದ್ರು, ಇದಕ್ಕೂ ಚಾಂದಿನಿಗೆ ಏನ್ ಸಂಬಂಧ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಬ್ಯೂಟಿಫುಲ್ ಕತೆನ ಇವತ್ತು ಹೇಳ್ತಾ ಹೋಗ್ತೀನಿ. ಕತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಒಂದು ಹಳ್ಳಿ ಹುಡುಗಿ ಸಿಟಿಗೆ ಬಂದು ಎಂಟರ್ಪ್ರನರ್ ಆಗಿ ಸ್ವಂತ ಒಂದು ಸಂಸ್ಥೆನ ಕಟ್ಟೋದಷ್ಟು ಸುಲಭವಾದ ಮಾತಲ್ಲ. ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಯಾಕಂದ್ರೆ ನಾವು ಒಂದು ಸಂಸ್ಥೆನ ನಡೆಸ್ತಾ ಇದ್ದೀವಿ. ಎಲ್ಲವನ್ನು ಮೆಟ್ಟಿ ನಿಂತು ಸಿಟಿಗೆ ಬಂದು ತನ್ನದೇ ಆದಂಥ ಒಂದು ಸ್ವಂತ ಮೇಕಪ್ ಅಕಾಡೆಮಿನ ಕಟ್ಟಿದ್ದಾರೆ. ಇಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಮತ್ತು ಇವರ ಬದುಕಿನ ಕತೆ ಏನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ರಿಗೂ ಕೂಡ ಚಾಂದಿನಿ ಬದುಕಿನ ಕತೆಗೆ ಸ್ವಾಗತ. ಚಾಂದಿನಿ ಚಲಕೈ ಚಾಂದಿನಿ, ಇವರೇ ಚಾಂದಿನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ.
ಓಕೆ, ನಾನು ಹೇಳಿದ್ನಲ್ಲ ಇವ್ರದ್ದು ಮಲೆನಾಡಲ್ಲಿ ಯಾವ ಊರು? ಹಾಗಾದ್ರೆ ಮಲೆನಾಡಲ್ಲಿ ಯಾವ ಊರು ನಿಮ್ದು?
ಮಲೆನಾಡಲ್ಲಿ ಶ್ ಏನು ಸಾಗರ ಅಂತ ಒಂದು ತಾಲೂಕಿದೆ. ಅಲ್ಲಿ ಕಾರ್ಗಲ್ ಅನ್ನೋ ಒಂದು ಗ್ರಾಮ ಇದೆ. ಅಲ್ಲಿ ಜಾಲಿಗದ್ದೆ ಅನ್ನೋ ಒಂದು ಚಿಕ್ಕ ಹಳ್ಳಿ.
ಜಾಲಿ ಗದ್ದೆ ಅಂದ್ರೆ ಗದ್ದೆ ಅಷ್ಟೇ ಇರಲ್ಲ, ದಟ್ಟಾರಣ್ಯವಾದ ಪ್ರದೇಶ. ಅಲ್ಲಿಂದ Bengaluru ಇಗೆ ಬಂದಿದ್ದು ಹೇಗೆ? ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಕಾರಣ ಏನು ನಿಮ್ದು? ಏನು ಬೇಸಿಕಲಿ ನಿಮ್ಮ ಬ್ಯಾಕ್ಗ್ರೌಂಡು?
ಆ್ಯಕ್ಚುಲಿ ನಾನು ಟ್ವೆಲ್ತ್ ತನಕ ಅಷ್ಟೇ ನಾನು ಊರಲ್ಲಿ ಸ್ಟಡಿ ಮಾಡಿರೋದು. ಸೊ ಹಾಂ, ಪಿ ಯು ಸಿ ಅಷ್ಟೇ.
P U C.
ಸೊ ಪಿ ಯು ಸಿ ಆದಮೇಲೆ ನಾನು ಕೆಲಸಕ್ಕೋಸ್ಕರ ನಾನು ಬ್ಯಾಂಗ್ಳೂರು ಬಂದೆ. ಸೊ ಆಲ್ಮೋಸ್ಟ್ ಡೈರೆಕ್ಟಾಗಿ ಬ್ಯಾಂಗ್ಳೂರು ಬಂದಿಲ್ಲ, ಶಿವಮೊಗ್ಗದಲ್ಲಿ ಕೆಲಸ ಮಾಡಿದೆ.
ಓ,
ಸೊ ಶಿವಮೊಗ್ಗ ಆದಮೇಲೆ ಹೀಗೆ ಮೈಸೂರಲ್ಲಿ ಕೆಲಸ ಮಾಡಿದೆ. ಸೊ ಹೀಗೆ ಎಲ್ಲ ಥರದ ಕೆಲಸ ಮಾಡಿ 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 ಎಕ್ಸ್ಪೀರಿಯನ್ಸ್ ಆದಮೇಲೆ ಫೈನಲಿ ಬ್ಯಾಂಗ್ಳೂರಲ್ಲಿ ಈಗ ಬಿಸ್ನೆಸ್ ಮಾಡ್ತಾ ಇರೋದು.
ಏನೇನು ಕೆಲಸ ಮಾಡಿದ್ರಿ ನೀವು?
ಕೆಲಸ ಅಂತಂದರೆ ನಾನು ಡಾಮಿನೋಸಲ್ಲಿ ಮಾಡಿದ್ದೀನಿ, ಕ್ಲಾತ್ ಶಾಪಲ್ಲಿ ಮಾಡಿದ್ದೀನಿ, ಅಲೆನ್ಸೋಲಿ ಕೇಳಿರ್ಬೋದು, ಬಟ್ಟೆ ಶೋರೂಮಲ್ಲಿ ಅಲ್ಲಿ ಮಾಡಿದ್ದೀನಿ.
ಓ, ಹ್ಮ್
ಆಲ್ಮೋಸ್ಟ್ ಸಿ ಸಿ ಡಿಯಲ್ಲಿ ಮಾಡಿದ್ದೀನಿ. ಆಲ್ಮೋಸ್ಟ್ ಈ ಕೆಲಸ ಮಾಡಿಲ್ಲ ಅಂತಲ್ಲ, ಇವೆಂಟ್ ಫೀಲ್ಡಲ್ಲೂ ಇದ್ದೆ.
ಎಲ್ಲ ಥರ ಕೆಲಸ ಮಾಡಿ ಈಗ ಫೈನಲ್ ಆಗಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಓಕೆ, ಬಿಸ್ನೆಸ್ ಮಾಡ್ಬೇಕಂತ ಅನ್ಸಿದ್ದು ಹೇಗೆ ನಿಮ್ಗೆ? ಹಳ್ಳಿ ಬಿಟ್ಟು Bengaluru ಇಗೆ ಬರ್ತೀರಾ ಚಿಕ್ಕ ವಯಸ್ಸಲ್ಲೇ, ಈ ರೀತಿಯಾಗಿ ನಿಮ್ಮಲ್ಲಿ ಬದಲಾವಣೆ ಹೇಗೆ ಸಾಧ್ಯ ಆಯ್ತು?
ಆ್ಯಕ್ಚುಲಿ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಂದುಬಿಟ್ಟು ನನ್ನ ತಂದೆ ಕೂಲಿ ಕೆಲಸ ಮಾಡ್ತಾಯಿದ್ರು. ಆ್ಯಕ್ಚುಲಿ ನನಗದು ಶೇಮ್ ಇಲ್ಲ, ಆ್ಯಕ್ಚುಲಿ ತುಂಬ ಪ್ರೌಡಾಗಿ ಹೇಳ್ತೀನಿ.
ನೋಡ, ಕೂಲಿಯವರ ಮಗಳು ಸಂಸ್ಥೆ ಕಟ್ಟಿದ ಕತೆ ಕಣ್ರಿ ಇದು. ಪ್ರೌಡ್ ಫೀಲ್ ಇಂದ ಹೇಳ್ತಿದ್ದಾರೆ ಅವರ ಅಪ್ಪ ಕೂಲಿ ಕೆಲಸ ಮಾಡ್ತಾ ಇದ್ರು ಅಂತ. ಆಮೇಲೆ ಏನಾಯ್ತು?
ಓಕೆ, ಆ್ಯಕ್ಚುಲಿ ಅವರಿಗೆ ಕರಡಿ ಅಟ್ಯಾಕ್ ಆಗಿತ್ತು. ಮೂರು ಕರಡಿ ಅಟ್ಯಾಕ್ ಆಗಿತ್ತು.
ಅಯ್ಯೋ, ಮೂರು ಹೇಗೆ, ಎಲ್ಲಿ?
ಅದೇ ಕಾಡು, ಬೇಸಿಕಲಿ ಕಾಡಿದೆ ಅದು.
ಹ್ಮ್
ಯಾವುದು ನಮ್ಮೂರು ಬಂದ್ಬಿಟ್ಟು ಆಲ್ಮೋಸ್ಟ್ ಅಂದರೆ ಮುಂಚೆ ಒಂದು ಹೆನ್ನಿ ಅನ್ನೋ ಒಂದು ಗ್ರಾಮದಲ್ಲಿದ್ವಿ ನಾವು.
ಹ್ಮ್
ಅಲ್ಲಿ ತುಂಬ ಕಾಡಿತ್ತು. ಹೇಗೆ ಅಂದರೆ ಒಂದೇ ಮನೆ, ಮನೆ ಸುತ್ತ ಕಾಡು, ಮತ್ತೆ ಪುನಃ ಇನ್ನೊಂದು ಸಿಟಿಗೆ ಬರ್ಬೇಕಂದ್ರೆ ತುಂಬ ಕಿಲೋಮೀಟರ್ ಹೋಗಬೇಕು.
ಹೆನ್ನಿ ಗ್ರಾಮ ಸದ್ಯದಲ್ಲೇ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲೂ ಬರುತ್ತೆ. ಹೆನ್ನಿ ಅಂತ ಗ್ರಾಮ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆ.
ಅದು
ಯಾವ ಮನೆಗಳೆಲ್ಲ ಒಂದೇ ಎರಡು ಮನೆ ಇದ್ರೆ ಹೆಚ್ಚು ಅಷ್ಟೇ. ಈ ಕಡೆ ಉತ್ತರ ಕನ್ನಡ, ಈ ಕಡೆ ಶಿವಮೊಗ್ಗ ಬಾರ್ಡ್ರದು.
ಹಾಂ ಹೌದು, ಆಲ್ಮೋಸ್ಟು ಅಲ್ಲಿ ಇತ್ತು ಮನೆ. ಸೊ ಅಲ್ಲಿ ಆಲ್ಮೋಸ್ಟು ಇದಿರೋದ್ರಿಂದ ಕಾಡು ಪ್ರಾಣಿಗಳು ಜಾಸ್ತಿ ಬರ್ತಾಯಿತ್ತು.
ಹ್ಮ್
ಅಲ್ಲಿ ನನ್ನ ತಂದೆಗೆ ಅಟ್ಯಾಕ್ ಆಗಿರೋದು.
ಹ್ಮ್ ಹೇಗೆ, ಎಷ್ಟು, ಯಾವ ರೀತಿ, ಡೇನಾ ನೈಟಾ?
ಸೊ ಆಲ್ಮೋಸ್ಟ್ ಈ ಸೌದೆ ಒಲೆ ಇತ್ತು ಆಗ, ಕರೆಂಟ್ ಎಲ್ಲ ಏನೂ ಇರಲಿಲ್ಲ, ಪವರ್ ಅನ್ನೋದು ಇಲ್ಲೇ ಇಲ್ಲ ಅಲ್ಲಿ, ಇವಾಗಲೂ ಸ್ಟಿಲ್ ಇಲ್ಲ.
ಹ್ಮ್ ಹ್ಮ್
ನಮ್ಮ ಮನೆ ಏನಿತ್ತು ಅಲ್ಲಿ ಇರಲಿಲ್ಲ. ಏನು ಸೀಮೆ ಎಣ್ಣೆ ಇದರಲ್ಲೆಲ್ಲ ದೀಪ ಎಲ್ಲ ಬರುತ್ತಲ್ಲ, ಸೊ ಅದರಲ್ಲಿ ಜಾಸ್ತಿ ಯೂಸ್ ಮಾಡ್ತಾ ಇದ್ವಿ ನಾವು. ಓದಿದ್ದು ಬರೆದಿದ್ದೆಲ್ಲ ಆಲ್ಮೋಸ್ಟ್ ಅದೇ ಇದರಲ್ಲೇನೆ. ಸೊ ಹಾಂ ಹಾಂ ಆಲ್ಮೋಸ್ಟ್ ಅದರಲ್ಲಿ ಇದು ಮಾಡಿರೋದು.
ಸೀಮೆಣ್ಣ ದೀಪದಲ್ಲಿ ಓದಿ ಇಷ್ಟ್ರ ಮಟ್ಟಿಗೆ ಬೆಳೀತಾ ಇದ್ದೀರಾ.
ಆಗ ಸೌದೆ ಒಲೆ, ಸೌದೆ ಹಾಕ್ಬಿಟ್ಟು ಒಲೆ ಹಚ್ತಾ ಇದ್ರಲ್ಲ, ಸೊ ಒಲೆ, ಹಾಂ ಹೌದು, ಸೌದೆ ತರ್ಲಿಕ್ಕಂತ ಕಾಡಿಗೆ ಹೋದಾಗ ಆಗ ಅಟ್ಯಾಕ್ ಮಾಡಿರೋದು ಕರಡಿ.
ಹ್ಮ್ ಕಾಮನ್. ಅಯ್ಯೋ,
ಆಲ್ಮೋಸ್ಟ್ ತಲೆಗೇನೆ ಹಂಡ್ರೆಡ್ ಎಬೋ ಸ್ಟಿಚಸ್ ಹಾಕಿದ್ರು ಅವ್ರಿಗೆ.
ನೂರು
ಹಾಂ, ಹಂಡ್ರೆಡ್ ಎಬೋ ಹಾಕಿದ್ದಾರೆ. ಸ್ಟಿಲ್ ಅವರಿಗೆ ಹ್ಞೂ ಮಾರ್ಕ್ ಎಲ್ಲ ಇನ್ನೂ ಇದೆ ತನ್ನ ತಲೆಯಲ್ಲಿ ಮತ್ತು ಮುಖದಲ್ಲಿ ಎಲ್ಲ ತುಂಬ ಮಾರ್ಕ್ಸ್ ಇದೆ ಇನ್ನೂ ಅವ್ರಿಗೆ.
ನೂರಕ್ಕಿಂತ ಜಾಸ್ತಿ ಅಂತೆ. ಹಾ ಹಾ
ಸೊ ಅವರು ಏನು ಕಷ್ಟಪಟ್ಟು ಆ ಟೈಮಲ್ಲಿ ಆ್ಯಕ್ಚುಲಿ ನಮ್ಮನ್ನು ಬಿಡಲಿಲ್ಲ, ಅವರಾಗಲಿ ನನ್ನ ಅಮ್ಮ ಆಗಲಿ, ಸೊ ಯಾರೂ ಬಿಟ್ಟಿಲ್ಲ.
ಅಲ್ಲ, ಅವರು ಕರಡಿ ಅಟ್ಯಾಕ್ ಆದಾಗ ಅವ್ರು ಕಾಡಲ್ಲೇ ಇದ್ರ ಹೇಗ್ ನಡ್ಕೊ ಬಂದ್ರು, ನಿಮ್ಗೆ ಹೇಗ್ ಗೊತ್ತಾಯ್ತು?
ಆ್ಯಕ್ಚುಲಿ ಅದು ತುಂಬ ದೊಡ್ಡ ಮಿರಾಕಲ್. ಅಂದರೆ ಸ್ವಲ್ಪ ಒಳಗಡೆ ಹೋಗಿದ್ರು ಅವರು.
ನಡೀರಿ, ನಿಮ್ಮ ಆಫೀಸ್ಗೆ ಹೋಗ್ತಾ ಹೋಗ್ತಾ ಮಾತಾಡೋಣ.
ಖಂಡಿತ.
ಹಾ
ಆ್ಯಕ್ಚುಲಿ ಅದು ತುಂಬ ದೊಡ್ಡ ಮಿರಾಕಲ್ಲು. ಆ ಕರಡಿ ಕಚ್ಕೊಂಡು, ಮೂರು ಕರಡಿ ಆ್ಯಕ್ಚುಲಿ ಅಟ್ಯಾಕ್ ಆಗಿರೋದು.
ಹ್ಮ್
ಕಚ್ಕೊಂಡು ಕಚ್ಚಿ ಆದಮೇಲೆ ಕಾಡು ಒಳಗೇನೆ ನಡ್ಕೊ ಬಂದಿದ್ದಾರೆ ಅವ್ರ ಮನೆ ತನಕ.
ಅಯ್ಯೋ, ಅಷ್ಟು ಇದಾದ್ರೂನು
ಹಾ, ಮನೆ ತನಕ ನಡ್ಕೊ ಬಂದೆ ಅಂದ್ರೆ ಮಕ್ಳನ್ನ ನೋಡ್ಕೊಂಡು ಸಾಯ್ ಸತ್ ಬಿಡೋಣ, ನಾನು ಹೆಂಗಿದ್ರು ಸಾಯ್ತೀನಿ ಅನ್ನೋ ಇದ್ರಲ್ಲಿ ಬಂದಿದ್ರು ಅವರು.
ರಕ್ತ ಎಲ್ಲ ಸೋರ್ತಾ ಇತ್ತಾ?
ಹಾ, ತುಂಬಾ ಆ್ಯಕ್ಚುಲಿ ಮಳೆಗಾಲ ಇತ್ತು.
ಹ್ಮ್
ಆ ಮಳೆಗಾಲ ಆಯ್ತು, ಪೂರ್ತಿ ಏನು ಮಳೆ ಏನ್ ಬರ್ತಿತ್ತಲ್ಲ, ಅಂಗ್ಳ ಅಂತಾರಲ್ಲ, ಅದು ಪೂರ್ತಿ ರೆಡ್ ಆಗ್ಬಿಟ್ಟಿತ್ತು.
ಹ್ಮ್
ಅಷ್ಟು ಲೆವೆಲ್ಲಿಗೆ ಹೋಗ್ತಾ ಇತ್ತು. ಅದಾದ್ಮೇಲೆ ಹಾಗೆ ಅಲ್ಲಿ ಊರವರೆಲ್ಲ ಸಪೋರ್ಟಿಂದ ಬದುಕಿದ್ರು ಆ್ಯಕ್ಚುಲಿ.
ಹ್ಮ್
ಅದಾದ್ಮೇಲೆ ತುಂಬಾ ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿದ್ದೆ.
ನಿಮ್ಗೆ ಅವಾಗ ಎಷ್ಟು ವರ್ಷ? ಅಯ್ಯೋ.
ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ತುಂಬ ಚಿಕ್ಕವರಿದ್ವಿ.
ಹ್ಮ್
ನನ್ನ ತಮ್ಮ ಅವರೆಲ್ಲ ತುಂಬ ಚಿಕ್ಕವರಿದ್ರು.
ಹ್ಮ್
ನನ್ನ ಅಕ್ಕನೂ ಆಲ್ಮೋಸ್ಟ್ ಸೆವೆಂತ್ ಸ್ಟ್ಯಾಂಡರ್ಡ್ ಏನೋ ಇದ್ರು ಅವರು.
ಹ್ಮ್
ಸೊ ಆಗ ಊರವ್ರ ಸಪೋರ್ಟಿಂದ ಬದುಕುಳಿದ್ರು ಅವರು.
ಓಕೆ.
ಫೈನಲಿ ಬದುಕುಳಿದ್ರು. ಆಗಿಂದ ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಬೆಳೆಸ್ತಾ ಬಂದರು.
ಹ್ಮ್ ಎಷ್ಟು ಜನ ಮಕ್ಕಳು?
ಆಗ ಮೂರು ಜನ ನಾವು.
ಹ್ಮ್
ತುಂಬ ಕಷ್ಟಪಟ್ಟು ಬೆಳೆಸ್ತಾ ಬಂದರು. ಆ ಕಷ್ಟ ನಮಗೆ ನೋಡೋಕ್ಕಾಗ್ತಿರ್ಲಿಲ್ಲ, ನನಗೆ ಸ್ಪೆಷಲಿ.
ಸೊ ಟ್ವೆಲ್ತ್ ಆದಮೇಲೆ ಆಲ್ಮೋಸ್ಟ್ ನಾನು ಕೆಲ್ಸಕ್ಕಂತ ಹೊರಟ್ಬಿಟ್ಟೆ.
ಹ್ಮ್
ಅವ್ರು ಬೇಡ ಬೇಡ ಅಂತಿದ್ರು, ಓದು ಇನ್ನ ಓದು ಅಂತ ಹೇಳ್ತಾ ಇದ್ರು.
ಹ್ಮ್
ಬಟ್ ಟ್ವೆಲ್ತ್ ಆದಮೇಲೆ ನಾನೇ ಕೆಲ್ಸಕ್ಕಂತ ಫೋರ್ಸ್, ಅಂದರೆ ಅವ್ರ ಕಡೆಯಿಂದನೇ ಜಾಸ್ತಿ ಇದು ಮಾಡಿಬಿಟ್ಟು ಹೊರಟ್ಬಿಟ್ಟೆ.
ಹ್ಮ್
ಅದಾದ್ಮೇಲೆ ಈಗ ಓದಿರೋದು ನಾನೆಲ್ಲ ಬಿ ಕಾಮ್ ಮಾಡಿದೆ, ಕರೆಸ್ಪಾಂಡೆನ್ಸ್.
ಕೆಲ್ಸಕ್ಕೆ ಬಂದಾದ್ಮೇಲೆ.
ಹ್ಞೂ ಕೆಲಸ ಮಾಡ್ಕೋತಾನೆ.
ಹ್ಮ್
ಈಗ ಎಮ್ ಕಾಮ್ ಮಾಡ್ತಾ ಇದ್ದೀನಿ.
ವಾ, ಮಾಸ್ಟರ್ ಡಿಗ್ರಿ. ಹ್ಮ್
ಹಾಂ, ಎಮ್ ಕಾಮಲ್ಲಿ ಫೈನಲ್ ಇಯರ್ದು.
ಹ್ಮ್
ಸ್ಟಿಲ್ ನಾನು ಎಲ್ ಎಲ್ ಬಿ ಕೂಡ ಮಾಡ್ತಾ ಇದ್ದೀನಿ ಈಗ.
ಓಕೆ, ಬನ್ನಿ. ಇದು ನಿಮ್ಮ ಕ್ಯಾಬಿನಾ?
ಹಾಂ, ಇದು ಇದು ಕ್ಯಾಬಿನ್, ಇದು academy cabin.
ಓ, ಹಾಗಾದ್ರೆ ನೀವು ಎಲ್ಲಿ ಕುತ್ಕೋತೀರಾ ಜಾಸ್ತಿ?
P G cabin ಆ ಕಡೆ ಇದೆ. ಇಲ್ಲೂ ಕುತ್ಕೋತೀನಿ, ಅಲ್ಲೂ ಕುತ್ಕೋತೀನಿ.
ಒಂದ್ಸಲ ಕುತ್ಕೊಳ್ಳಿ, ನಿಮ್ಮ ಪರಿಶ್ರಮದ ಫಲ ಇದು.
ಖಂಡಿತ.
ಕುತ್ಕೊಳ್ಳಿ, ನಿಮ್ದು ಅದು ಸೀಟು, ನೀವು ಅಲ್ಲಿ ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ,
ಓಕೆ, Thank you.
ಕುತ್ಕೊಳ್ಳಿ ನೀವು.
ನೀವಂತ ಕಡು ಬಡತನದಲ್ಲಿ ಬೆಳೆದು ಬಂದಾಗ, ನೀವು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡಿದಾಗ ಒಂದು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಇದನ್ನ ಒಂದು ಕಟ್ಟಬೇಕು ಅಂತ ಹೇಳಿದ್ರೆ.
ಹ್ಞೂ
ಈ ರೀತಿಯಾಗಿ ಒಂದು ಅಕಾಡೆಮಿನ ಸ್ಟಾರ್ಟ್ ಮಾಡ್ಬೇಕಂತ ನಿಮ್ಗೆ ಹೇಗೆ ಅನ್ನಿಸ್ತು?
ಆ್ಯಕ್ಚುಲಿ ನಾನು ಅವಾಗಲೇ ಹೇಳ್ದಂಗೆ ಇತ್ತ ಕೆಲಸ ಮಾಡಿಲ್ಲ ಅಂತ ನಾನು ಆಲ್ಮೋಸ್ಟ್ ಎಲ್ಲ ಥರದ I T ಫೀಲ್ಡಿಂದ ಎಲ್ಲ ಥರದ, ಈವೆನ್ ಸ್ವಿಗ್ಗಿಯಲ್ಲೂ ಮಾಡಿದ್ದೀನಿ. ಸೊ I T company ಅದ್ರದ್ದು ನಾಲೆಡ್ಜ್ ಇತ್ತು. ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿಯಲ್ಲೇ ನಾನು ಒಂದು ಕೆಫೆ ಮಾಡಿದ್ದೆ.
ಓನು ಎಲ್ಲಿ?
ಹಾಂ, ಓನ್ ಮಾಡಿದ್ದೆ ಸಿಲ್ಕ್ ಬೋರ್ಡಲ್ಲಿ ಕೆಫೆ ಮಾಡಿದ್ದೆ.
ಹಾಂ
ಅದು ಆ್ಯಕ್ಚುಲಿ ಪ್ಯಾಂಡಮಿಕ್ ಟೈಮು ಗೊತ್ತಿದೆ ಅನ್ಸುತ್ತೆ, ಕೊರೋನಾ ಟೈಮಲ್ಲಿ ಅದು ಕ್ಲೋಸ್ ಆಗೋಯ್ತು.
ಹ್ಮ್
ಇನ್ನೇನು ಸ್ಟಾರ್ಟ್ ಮಾಡಿದ್ವಿ. ಸೊ ಸ್ಟಾರ್ಟ್ ಮಾಡಿ ಅದು actually seven to eight lakh ಇತ್ತು, ಸೆವೆನ್ ಟು ಏಯ್ಟ್ ಲ್ಯಾಕ್ ಇತ್ತು.
ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ? ಓ ಮೈ ಗಾಡ್. ಹಾಂ ಹಾಂ
ಸ್ಟಾರ್ಟ್ ಮಾಡಿ ಇನ್ನೊಂದು ಟೂ ತ್ರೀ ಮಂತ್ಸಲ್ಲೇ ಪ್ಯಾಂಡಮಿಕ್ ಸ್ಟಾರ್ಟ್ ಆಗಿ ಕ್ಲೋಸ್ ಆಗಿಬಿಡ್ತು. ಅದು ಅದೆಲ್ಲ ತಲೆ ಮೇಲೆ ಬಂದುಬಿಡ್ತು. ಸೊ ಅದನ್ನು ಕವರ್ ಮಾಡಲಿಕ್ಕೆ ನಾವು ಇವೆಂಟ್ ಫೀಲ್ಡು ಅದು ಇದು ಅಂತ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟೆ.
ಹ್ಮ್
ಅದಾದಮೇಲೆ ಒಂದು ಬಿಗ್ ಟರ್ನ್. ಆ್ಯಕ್ಚುಲಿ ಗರ್ಲ್ಸ್ ಬೆಳೆಯೋದು ತುಂಬ ಕಷ್ಟ, ನಿಮಗೆ ಗೊತ್ತಿದೆ, ತುಂಬ ಕಷ್ಟ ಅದು ಈ ಸೊಸೈಟಿಯಲ್ಲಿ.
ಹುಡುಗಿರ್ ಬೆಳೆ ತುಂಬಾ ಕಷ್ಟ.
ತುಂಬ ಅಂದರೆ ತುಂಬ ಕಷ್ಟ, ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಕೂಡ ಫೇಸ್ ಮಾಡಿದ್ದೀನಿ.
ಹ್ಮ್ ಏನೇನ್ ಪ್ರಾಬ್ಲಮ್ ಫೇಸ್ ಮಾಡಿದ್ರಿ? ಏಕೆಂದ್ರೆ ನಮ್ಮ ವೀಕ್ಷಕರಿಗೆ ಹೇಳ್ಕೋಬೇಕು, ಹುಡುಗಿರೇ ತುಂಬಾ ಪ್ರಾಬ್ಲಮ್ ಇದೆ ಅಂತ ಗೊತ್ತು, ಏನೇನ್ ಪ್ರಾಬ್ಲಮ್ ಇದೆ ಅಂತ ನೀವು ಸಫರ್ ಮಾಡಿದ್ರೆ ಹೇಳ್ಕೊಂಡಾಗ್ಲೇ ಅರ್ಥ ಆಗೋದು ಅವ್ರಿಗೆ.
ಹಾಂ, ಇಲ್ಲ, ನನ್ನ ಎಲ್ಲ ಥರದಲ್ಲೂ ಇವಾಗ ಬ್ಯಾಕ್ ಇಲ್ಲಿ ನಮಗೆ ಗೊತ್ತಿರೋರು ಅಥವಾ ನಮ್ಮ ರಿಲೇಷನ್ಸ್ ಅಂತ ಹೇಳ್ಬಿಟ್ಟು ಯಾರೂ ಇಲ್ಲ. ರಿಲೇಷನ್ಸ್ ಇದ್ರೂ ಆಲ್ಮೋಸ್ಟ್ ಸಪೋರ್ಟ್ ಮಾಡಲ್ಲ, ಅದು ನಿಮಗೆ ಗೊತ್ತಿದೆ. ಎಲ್ಲ ಎಲ್ಲ ರಿಲೇಷನ್ಸು ಹಾಗೇನೆ.
ಹೌದು. ಹ್ಮ್
ರಿಲೇಷನ್ಸು ಇರಲಿಲ್ಲ, ಜೊತೆಗೆ ನಾವೇನೆ ಏನು ಎಲ್ಲ ಮಾಡಿಕೊಂಡು ಎಲ್ಲ ಇದು ಮಾಡಿಕೊಂಡು ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆ್ಯಕ್ಚುಲಿ ಫೇಸ್ ಮಾಡಿದ್ದೀನಿ. ಈವನ್ ಪ್ರತಿಯೊಂದು ವಿಚಾರದಲ್ಲೂ. ಇವಾಗ ನಾನು ಸಿ ಸಿ ಡಿಯಲ್ಲಿ ವರ್ಕ್ ಮಾಡ್ತಿದ್ದೆ ಅಂತ ಹೇಳ್ತಿದ್ದೆ, ಆಗ ಕೂಡ ಏನು ನಡ್ಕೊ ಬರಲಿ ನಡ್ಕೊ ಬರ್ತಾ ಇದ್ವಿ, because bus charge ಇರ್ತಾ ಇರಲಿಲ್ಲ.
ಹ್ಮ್
ಜಸ್ಟ್ ಅರೌಂಡ್ ಒಂದು ಫೈವ್ ಟು ಟೆನ್ ರುಪೀಸ್ ಆಗ್ತಾ ಇತ್ತು.
ಹ್ಮ್
ಬಟ್ ಸ್ಟಿಲ್ ಅದು ಕೂಡ ಇರ್ತಾ ಇರಲಿಲ್ಲ, because one month salary ಬರೋ ತನಕ ನಮಗೆ ಆಲ್ಮೋಸ್ಟ್ ಇರೋದೇ ಇಲ್ಲ ಸ್ಟಾರ್ಟಿಂಗು.
ವೆಯ್ಟ್ ಮಾಡ್ಲೇಬೇಕು.
ಹಾಂ, ಆ ಟೈಮಲ್ಲೆಲ್ಲ ನಡ್ಕೊ ಬರ್ತಾ ಇದ್ವಿ, ಊಟಕ್ಕೂ ಪ್ರಾಬ್ಲಮ್ ಆಗ್ತಾ ಇತ್ತು. ಅದೆಲ್ಲ ತುಂಬ ಅಂದರೆ ನನ್ನ ಸರೌಂಡಿಂಗ್ ಯಾರಿದ್ದಾರೆ ಆಗ ಯಾರಿದ್ರು ಈಗಲೂ ಸ್ಟಿಲ್ ನನ್ನ ಜೊತೆ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಗೊತ್ತಿದೆ ನಾನು ಆಲ್ಮೋಸ್ಟ್ ಏನು ಫೇಸ್ ಮಾಡಿದ್ದೀನಿ ಅಂತ.
ಹ್ಮ್
ಬಟ್ ಎಲ್ಲ ಜೀವನ ಕಲಿಸ್ತಾ ಅದೆಲ್ಲ ಪಾಠ ಅಂತ ತಗೊಂಡು ಜೀವನ ಕಲಿಸ್ದಂಗೆ ಕಲ್ತ್ಕೊಂತ ಕಲ್ತ್ಕೊಂತ ಹೋಗಿ ಇಲ್ಲಿ ತನಕ ಬಿಟ್ ಬಂದಿದ್ದೀನಿ. ಮೋರೆವರ್ ನನ್ನ ತಂದೆ ತಾಯಿ, ನನ್ನ ಫ್ಯಾಮಿಲಿ ಆ ಥರ ಎಲ್ರಿಗೂ ಸಿಗಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಫೈನಾನ್ಷಿಯಲಿ ಅನ್ನೋದಕ್ಕಿಂತ ಮಾರಲಿ ಸಪೋರ್ಟ್ ತುಂಬ ಮಾಡ್ತಾರೆ.
ಹೌದು.
ನಿನ್ನ ಆ್ಯಕ್ಚುಲಿ ಹುಡುಗಿರಿಗೆ ಅದೇ ಇಂಪಾರ್ಟೆಂಟು. ನೀನು ಎಲ್ಲಾದರೂ ಹೋಗ್ತೀಯಾ ಅಥವಾ ಏನಾದರೂ ಮಾಡ್ತೀಯ ಅಂದರೆ ಅಯ್ಯೋ ಬೇಡ ಹಂಗಾಗತ್ತೇನೋ ಹಿಂಗಾಗತ್ತೇನೋ ಅಂತ ಹೆದರ್ಕೊಂಡು ಬಿಡದೇ ಇದ್ದರೆ ಅವ್ರೇನೂ ಮಾಡೋಕ್ಕಾಗಲ್ಲ. ಓಕೆ, ನೀನು ಮಾಡ್ತೀಯಾ, ನಿನಗೆ ಧೈರ್ಯ ಇದೆ, ಹೋಗು, ನೀನೇನಾದರೂ ಮಾಡ್ತೀಯಾ ಅಂತ ಬಿಟ್ಟಾಗ್ಲೇ ಏನಾದರೂ ಮಾಡೋಕ್ಕೆ ಸಾಧ್ಯ. ಸೊ ನನ್ನ ಪೇರೆಂಟ್ಸ್ ಅದರಲ್ಲಿ ಆ್ಯಕ್ಚುಲಿ ನಾನು ಪ್ರೌಡಾಗಿ ಹೇಳ್ತೀನಿ, ಪೇರೆಂಟ್ಸ್ ನನಗೆ ಆ ಥರ ಸಿಕ್ಕಿರೋದಕ್ಕೆ. ಫೇಕ್ ಕಾಫಿ ಡೇ.
ಕೆಫೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಆ ಇನ್ವೆಸ್ಟ್ಮೆಂಟ್ ಹೇಗೆ ವಂಚಿದ್ರಿ ನೀವು?
ಹಾಂ ಹಾಂ
ಅಷ್ಟು ವರ್ಷ ಕೂಡಿಟ್ಟಿದ್ದ ಹಣನ ಹೇಗೆ?
ಹಾಂ ಕೂಡಿಟ್ಟಿರೋದಲ್ಲ, ಆ್ಯಕ್ಚುಲಿ ಲೋನೇನೆ ಲೋನೇ ಮಾಡಿರೋದು.
ಹಾ.
ಕೂಡಿಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ, because ನನ್ನ ಹೆಲ್ತ್ ಮುಗ್ದಾದ್ಮೇಲೆ ವರ್ಕ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ನಲ್ಲ. ಅದಾದಮೇಲೆ ಒಂದು ವರ್ಷಕ್ಕೆ ನನ್ನ ತಂದೆನೂ ಕೆಲಸದಿಂದ ಬಿಡಿಸ್ಬಿಟ್ಟಿದ್ದೆ ನಾನು. ಅವ್ರು ತುಂಬ ಸ್ವಾಭಿಮಾನಿ, ಬಟ್ ಸ್ಟಿಲ್ ಮನೇಲೇ ಕೆಲಸ ಮಾಡಿ, ಸ್ವಲ್ಪ ತೋಟ ಇದೆಲ್ಲ ಅದರಲ್ಲೇ ಕೆಲಸ ಮಾಡಿ ಅವ್ರು ಅದು ಮಾಡ್ತಿದ್ದಾರೆ. ಬಟ್ ಹೊರಗಡೆ ಎಲ್ಲ ಹೋಗೋದು ಬಿಡಿಸ್ಬಿಟ್ಟಿದೆ. ಸೊ ಮನೆ ಜವಾಬ್ದಾರಿನೂ ಸ್ವಲ್ಪ ತಗೋತಾ ತಗೋತಾ ಹೋಗ್ತಿರುವಾಗ ಕೂಡಿಡೋಕ್ಕಾಗ್ತಾ ಇರಲಿಲ್ಲ. ಸೊ ಲೋನ್ ಮಾಡಿಬಿಟ್ಟೇನೆ ನಾನು ಮಾಡಿರೋದು ಆಲ್ಮೋಸ್ಟ್ ಎಲ್ಲ. ಬಟ್ ಆ ಲೋನು <laughs> ಕಂಟಿನ್ಯೂ ಆಗ್ತಾ ಹೋಗ್ತಾ ಇತ್ತು. ಆ ಕೆಫೆ ಏನು ಕ್ಲೋಸ್ ಆಯ್ತಲ್ಲ, ಆವಾಗಂತೂ ತುಂಬ ದೊಡ್ಡ ಹೊಡೆತ ಬಿತ್ತು ಆ್ಯಕ್ಚುಲಿ.
ಅದ್
ನಿಮಗೆ ಗೊತ್ತಿದೆ, ಲೋ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಏಯ್ಟ್ ಲ್ಯಾಕ್ ಎಲ್ಲ ತುಂಬ ದೊಡ್ಡದು.
ಹೌದು.
ಸೊ ಆ ಟೈಮಲ್ಲಿ ತುಂಬ ಫೇಸ್ ಮಾಡಿ ಅದಾದಮೇಲೆ ಅದಾದಮೇಲೆ ಆ್ಯಕ್ಚುಲಿ ದೊಡ್ಡ ಪ್ರಾಬ್ಲಮ್ ಆಯಿತು. ಅದು ನೆಕ್ಸ್ಟ್ ಮುಂದಿನ ದಿನಗಳು ಖಂಡಿತವಾಗ್ಲೂ ಹೇಳ್ತೀನಿ, ಯಾಕಂದರೆ ತುಂಬ ದೊಡ್ಡ ಪ್ರಾಬ್ಲಮ್ ಅದು. Because ಒಂದು ಹುಡುಗಿ ಏನು ಅನುಭವಿಸ್ಬಾರ್ದು ಎಲ್ಲದನ್ನು ಅನುಭವಿಸ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಅಷ್ಟು ದೊಡ್ಡ ಪ್ರಾಬ್ಲಮ್ ಮಾಡಿಬಿಟ್ರು. ಇದೆ ಸೊಸೈಟಿನೇ. ಒಬ್ಬರು ಅವ್ರಿಗೆ ಹೇಳ್ದಂಗೆ ನಾವು ಇರಬೇಕಾಗತ್ತೆ, ಇನ್ ಕೇಸ್ ಇಲ್ಲ ಅಂದರೆ ಅದು ಉಲ್ಟಾ ನಮಗೆ ಇದು ಮಾಡಿಬಿಡ್ತಾರೆ, ದುಡ್ಡು ಏನು ಬೇಕಾದರೂ ಮಾಡುತ್ತೆ ಅನ್ನೋ ಥರ. ಆ ವಿಷಯದಲ್ಲಿ ನಾನು ತುಂಬ ಅನುಭವಿಸ್ಬಿಟ್ಟು, ಸೊ ಅದಾದಮೇಲೆ ನಾನು ಈ ಪಿ ಜಿನೂ ಮಾಡ್ತಾ ಇದ್ದೀನಿ, ನಾನು ನಡೆಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಪಿ ಜಿ ನಮ್ಮದೇನೆ.
ಬನ್ನಿ ಬನ್ನಿ ನೋಡೋಣ.
ಆ್ಯಕ್ಚುಲಿ ಅದು ಆ ಪ್ರಾಬ್ಲಮ್ ಏನು ಫೇಸ್ ಮಾಡಿದ್ನಲ್ಲ, ಅದಾದಮೇಲೆ ನಾನು ಇಲ್ಲ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದೋಣ ಅಂತ ಈ ಪಿ ಜಿಗೆ ಬಂದೆ.
ಹ್ಮ್.
ಆ್ಯಕ್ಚುಲಿ ಇದು ಪಿ ಜಿ ನಾನೇ ನಡೆಸ್ತಾ ಇರೋದು ಇವಾಗ. ಈ ಪಿ ಜಿಗೆ ಬಂದೆ ನಾನು.
ಮುಂಚೆ ನೀವಿಲ್ಲಿ ಪಿ ಜಿಲಿ ಉಳ್ಕೊಳ್ಳೋದಕ್ ಬಂದಿದ್ದು, ಇವಾಗ ನೀವೇ ನಡೆಸ್ತಾ ಇದ್ದೀರಾ.
ಹಾಂ, ಉಳ್ಕೊಳಕ್ಕೆ ಬಂದಿರೋದು ಆ್ಯಕ್ಚುಲಿ. ಹಾಂ ಹೌದು.
ವಾವ್, ಇದು ಅಂದ್ರೆ
ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದೋಣ. ಆ್ಯಕ್ಚುಲಿ ಯೂನಿಫಾರ್ಮ್ ಕ್ರೇಜ್ ತುಂಬ ಇತ್ತು ನನಗೆ.
ಹ್ಮ್.
ಪಿ ಎಸ್ ಐಗೆ ಓದೋಣ ಅಂತ ಬಂದಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಹೈಟ್ ಆಗಲಿಲ್ಲ. ಹೈಟಿಗೆ ತುಂಬ ಅಂದರೆ ತುಂಬ ಟ್ರೈ ಮಾಡಿದೆ.
ಹ್ಮ್.
ಒನ್ ಸೆಂಟಿಮೀಟರ್ ಟೂ ಸೆಂಟಿಮೀಟರ್ ಹಂಗೆ ಹೋಗ್ತಾ ಇತ್ತು. ಎಲ್ಲದರಲ್ಲೂ ಪಾಸ್ ಆಗ್ತಿದ್ದೆ, ಬಟ್ ಹೈಟಲ್ಲಿ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ಒನ್ ಆ್ಯಂಡ್ ಹಾಫ್ ಇಯರ್ ಅದಕ್ಕೆ ಸ್ಟ್ರಗಲ್ ಮಾಡಿದೆ. ಅದಾದಮೇಲೆ ಪಿ ಜಿ ಇವ್ರು ಸೇಲ್ ಮಾಡ್ತಾರೆ ಅಂತ ಗೊತ್ತಾಯಿತು. ಆಮೇಲೆ ತೊಗೊಂಡು ಮತ್ತೆ ಇದನ್ನು ನಡೆಸ್ತಾ ನಾನು ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು. ತುಂಬ ದೊಡ್ಡ ಪಿ ಜಿ ಇದು, ಆಲ್ಮೋಸ್ಟ್ ಎರಡು ಫ್ಲೋರ್ ಇದೆ.
ಹೌದು, Vijayanagar ಅಂತ ಹೇಳಿದ್ರೆ ಸ್ಟೂಡೆಂಟ್ ಹಬ್ಬು ಮತ್ತೆ ಯೂತ್ ಹಬ್ಬು, ಯೂತ್ ಐಕಾನ್ಗಳೆಲ್ಲ ಇಲ್ಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಇಲ್ಲಿ ತುಂಬಾ ಕಾಲೇಜು ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ಸೆಂಟರ್ ಇದೆ, ಬೇರೆ ಬೇರೆ ರೀತಿಯ ಅಕಾಡೆಮಿಗಳಿದೆ, ಕಲಿಯೋದಕ್ಕೆ ಒಂದು ಬೇಸಿಕ್ ಸೆಂಟರ್ ಇದು.
ಹ್ಞೂ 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 ಹೌದು. ಹ್ಞೂ
ಅಂಥದ್ರಲ್ಲಿ ನೀವು ಪಿ ಜಿ ಉಳ್ಕೊಳಕ್ ಬಂದು ಈ ಪಿ ಜಿನೇ ಕೊಂಡ್ಕೊಂಡ್ರಲ್ಲ, ಗ್ರೇಟ್ ರೀ ನೀವು ಹಾಗಾದ್ರೆ.
ಹೌದು. ಆ್ಯಕ್ಚುಲಿ ದೇವರು ನಾವು ನಾವು ಕರೆಕ್ಟ್ ಆಗಿದ್ರೆ, ನಾವು ಲಾಯಲ್ ಆಗಿದ್ರೆ, ದೇವ್ರಿಗೆ ನಾವು ಲಾಯಲ್ ಆಗಿದ್ರೆ ದೇವ್ರು ಬರಕ್ಕಾಗಲ್ವಂತೆ, ದೇವ್ರ ರೂಪದಲ್ಲಿ ಯಾರನ್ನಾದ್ರೂ ಕಳಿಸ್ತಾರಂತೆ. ಸೊ ನನ್ನ ಜೀವನದಲ್ಲೂ ಕೆಲವೊಂದು ಆ ಥರ ಘಟನೆಗಳು ನಡೀತು.
ಹ್ಮ್.
ಸೊ ಏನೋ ಏನೋ ನನ್ನ ತಂದೆ ತಾಯಿ ಮಾಡಿರೋ ಪುಣ್ಯನೋ ಏನೋ, ಅಟ್ಲೀಸ್ಟ್ ದೇವ್ರ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ, ಹಂಗೆ ಹೋಗ್ತಾ ಇದ್ದೀನಿ. ಜೊತೆಗೆ ನನ್ನ ಶ್ರಮ.
ಏನು ಹೆಸರಿತ್ತು ಮುಂಚೆ ಈ ಪಿ ಜಿಗೆ?
ಆ ಪಿ ಜಿಗೆ ಬಾಲಾಜಿ ಪಿ ಜಿ ಅಂತ ಇತ್ತು.
ಹ್ಮ್.
ಸೊ ಈಗ ಶಿವಂ ಪಿ ಜಿ ಆಗಿದೆ.
ಓಕೆ, ಶಿವಮ್ ಅಂತ ನಿಮ್ಮ ಮೇಕಪ್ ಅಕಾಡೆಮಿಗೂ ಇಟ್ಟಿದ್ದೀರಾ, ಇದಕ್ಕೂ ಹೆಸರಿಟ್ಟಿದ್ದೀರಾ, ಏನು ಶಿವಮ್?
ಹಾಂ ಹ್ಞೂ ಆ್ಯಕ್ಚುಲಿ ಶಿವಮ್ ಅನ್ನೋದು ಅಂದರೆ ನಮ್ಗದು ತುಂಬ ಇಷ್ಟವಾಗಿದ್ದ ಹೆಸರು ಶಿವಮ್ ಅನ್ನೋ ಇದು. ಅದನ್ನು ಗ್ರೂಪ್ ಅಂತ ಕನ್ವರ್ಟ್ ಮಾಡಿದ್ವಿ, ಶಿವಮ್ ಗ್ರೂಪ್ ಅಂತ.
ಹ್ಮ್.
ಆ ಶಿವಮ್ ಗ್ರೂಪ್ ಒಳಗೆ ಫಸ್ಟ್ ಮಾಡಿರೋದು ಪಿ ಜಿ.
ಹ್ಮ್.
ಅದಾದಮೇಲೆ ಟ್ಯಾಂಕ್ ಕ್ಲೀನಿಂಗ್ ಸರ್ವಿಸಸ್ ಕೂಡ ಮಾಡ್ತೀವಿ.
ಹ್ಮ್.
ಟ್ಯಾಂಕ್ ಕ್ಲೀನಿಂಗ್ ಅಂತ ಹೇಳಿದ್ರೆ ಈ ಸಂಪ್ ಮತ್ತು ಓವರ್ thanks ಬರುತ್ತಲ್ಲ, ಸೊ ಅದಕ್ಕೆ ಅದಕ್ಕೆ ಆರ್ಡರ್ಸ್ ಬರುತ್ತೆ ನಮಗೆ.
ಹ್ಮ್.
ಎಲ್ಲಾದರೂ ವಾಷಿಂಗ್ ಇರುತ್ತಲ್ಲ, ಆರ್ಡರ್ಸ್ ಬರುತ್ತೆ. ಒಂದು ಮೂರು ಗಾಡಿಗಳಿದ್ದಾವೆ.
ಹ್ಮ್.
ಸೊ ಆ ಗಾಡಿಗೆ ಎಂಪ್ಲಾಯ್ಸ್ ಇರ್ತಾರೆ, ಒಂದು ಇಬ್ಬರನ್ನ ಎಂಪ್ಲಾಯ್ಸ್ ಇಟ್ಟಿರ್ತೀವಿ.
ಹ್ಮ್.
ಎಲ್ಲೆಲ್ಲಿ ಬರುತ್ತೆ ಅದು ಮಷಿನ್ ವಾಶ್ ಮಾಡ್ತೀವಿ. ಆ್ಯಕ್ಚುಲಿ ತುಂಬ ಏನು ಪ್ರೊಫೆಷ್ನಲ್ ಆಗಿ ಮಾಡ್ತೀವಿ. ನಾರ್ಮಲ್ ಈಗ ಕೈಯಲ್ಲಿ ಉಜ್ಜೋದು ಆ ಥರ ಇರಲ್ಲ.
ಓಕೆ.
ಸೊ ಮಷಿನ್ ಇರತ್ತೆ, ಮಷಿನಲ್ಲಿ ವಾಶ್ ಮಾಡಿ ಅವ್ರು ಬರ್ತಾರೆ. ಆ ಥರ ಆ ಥರದೊಂದು ಬಿಸ್ನೆಸ್ ಮಾಡಿದ್ವಿ. ಅದು ಇವಾಗ ಸ್ಟಿಲ್ ನಡೀತಾ ಇದೆ. ಅದಾದಮೇಲೆ ಮೇಕಪ್ ಅಕಾಡೆಮಿ ಮಾಡಿದ್ವಿ, ಅದು ಕೂಡ ಶಿವಮ್ ಮೇಕಪ್ ಅಕಾಡೆಮಿ.
ಹ್ಮ್.
ಸೊ ಅದು ಸಕ್ಸಸ್ಫುಲಿ ಆ್ಯಕ್ಚುಲಿ ರನ್ನಿಂಗ್ ಆಗ್ತಾ ಇದೆ. ಇನ್ನೊಂದು ಬಂದ್ಬಿಟ್ಟು ಈಗ ರೀಸೆಂಟಾಗಿ ಈಗ ನಾವು ಲಾಂಚ್ ಮಾಡ್ತಾ ಇದ್ದೀವಿ digital marketing plus video editing, ಅದನ್ನು ಕೂಡ ಹೇಳ್ಕೊಡ್ತೀವಿ. ಸೇಮ್ ಶಿವಮ್ ಗ್ರೂಪ್ ಅಂಡರಲ್ಲೇ ಬರುತ್ತೆ ಅದನ್ನು.
ಹಾಗಾದ್ರೆ ಚಾಂದಿನಿ ಅವ್ರು ಏನ್ ಮಾಡಿಲ್ಲ, ಯಾವ ಬಿಸ್ನೆಸ್ಸಿಗೆ ಕೈ ಹಾಕಿಲ್ಲ?
<laughs> ಆ್ಯಕ್ಚುಲಿ ಎಲ್ಲದೂ ಇಂಟ್ರೆಸ್ಟ್ ಇದೆ, ಬಟ್ ಒಂದೇ ಸತಿ ಮಾಡ್ಲಿಕ್ಕಾಗಲ್ಲ. So one by one step by step ಹೋಗ್ತಾ ಇದ್ದೀವಿ ಈಗ.
ಇಷ್ಟೆಲ್ಲ ಮೇಂಟೈನ್ ಮಾಡೋದಕ್ಕೆ ಕೆಲ್ಸದವ್ರು ಸಿಗ್ತಾರಾ? ಹೆಂಗೆ, ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಾ ಇವಾಗ ಇಲ್ಲಿ
<laughs> ಈಗ ಪ್ರೆಸೆಂಟ್ ಒಂದು ತರ್ಟೀನ್ ಮೆಂಬರ್ಸ್ ಇದ್ದಾರೆ, ತರ್ಟೀನ್ ಮೆಂಬರ್ಸ್ ಇದ್ದಾರೆ.
ಎಲ್ಲ ಸೇರಿ?
ಹಾಂ, ಆಲ್ಮೋಸ್ಟ್ ಅಲ್ಲಿ ಲೇಡೀಸ್ ಪಿ ಜಿ ಇದು ninety two capacity, but but ಇವಾಗ ಪ್ರೆಸೆಂಟ್ ಏಯ್ಟಿ ಪ್ಲಸ್ ಇದ್ದಾರೆ.
ಹ್ಮ್. hmm. ಓ, ಎಂಬತ್ತು ಜನ.
ಹಾಂ, ಏಯ್ಟಿ ಪ್ಲಸ್.
ಫುಡ್ಡು ಎಲ್ಲ ಅಕಾಮಿಡೇಷನ್?
ಹಾಂ, ಎಲ್ಲ ನಮ್ಮದೇ ಇರುತ್ತೆ. ತ್ರೀ ಟೈಮ್ಸ್ ಫುಡ್ ಇರುತ್ತೆ.
ಹಾ.
ಆಲ್ಮೋಸ್ಟ್ ಬೇಸಿಕ್ ನೀಡ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ. ಮೇಯ್ನ್ ನಮ್ಮ ಪಿ ಜಿದು ಸ್ಪೆಷಾಲಿಟಿ ಅಂದರೆ ಫುಡ್ಗೆ ಸೋಡಾ ಮತ್ತು ಟೇಸ್ಟಿಂಗ್ ಪೌಡರ್ ಯೂಸೇ ಮಾಡಲ್ಲ. ನಾ ಎಕ್ಸೆಪ್ಟ್ what dosa ಮತ್ತು ಇಡ್ಲಿಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ನಾವು ಯೂಸ್ ಮಾಡಲ್ಲ. ಹೋಮ್ಲಿ ಫುಡ್ ಥರ ಮಾಡ್ತೇವೆ. Because ನಾನು ತುಂಬ ಪಿ ಜಿಗಳಿದ್ದು ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಪಿ ಜಿಗಳಲ್ಲಿದ್ದು ಹೆಂಗೆ ಹೆಂಗೆ ಇರುತ್ತೆ ಏನೇನು ಅಂತ. ಸೊ ಹೆಲ್ತ್ ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಆ ಥರ ಮಾಡಿರೋದು ನಾನು. ಓಕೆ, ಇಷ್ಟೆಲ್ಲ ಮಾತಾಡಿದ್ವಲ್ಲ, ಬನ್ನಿ ನಮ್ಮ ಆ್ಯಕ್ಚು ಪಿ ಜಿ ತೋರಿಸ್ತೀನಿ. ಇದು ಫಸ್ಟು ಓಪನ್ ಮಾಡಿರೋದು, ಅಂದರೆ ಫಸ್ಟ್ ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ಸೇ ಇದು. ಸೊ ಅದನ್ನು ತೋರಿಸ್ತೀನಿ ನಾನು ನಿಮಗೆ.
ಚಾಂದಿನಿ ಅವ್ರ ಮಾತು ಎಷ್ಟು ಮುದ್ದಾಗಿದೆ. ಈ ರೀತಿಯಾದಂಥ ಒಂದು ಚಿಕ್ಕ ಹುಡುಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡೋದುಂಟಾ ಅಂತ ಹೇಳಿ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಅದಕ್ಕೋಸ್ಕರನೇ ನಾನಿವತ್ತು Vijayanagar ದಲ್ಲಿರುವಂಥ ಶಿವಮ್ ಮೇಕಪ್ ಅಕಾಡೆಮಿಗೆ ಬಂದಿದ್ದೀನಿ. ಇವರ ಬದುಕಿನ ಕತೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಷ್ಟು ಚಿಕ್ಕ ಏಜಲ್ಲಿ ಈ ಥರ ಎಲ್ಲ ಈ ಹುಡುಗಿ ಮಾಡ್ತಿದ್ದಿಲ್ಲ, ಹೇಗೆ ಸಾಧ್ಯ ಅಂತ.
ಸೀರೀಸ್ ಆಫ್ ಎಪಿಸೋಡ್ ಬರುತ್ತೆ. ಇವ್ರ ಕತೆನ ಕಂಪ್ಲೀಟಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ನಡೀತು, ಏನೆಲ್ಲ ಮಾಡ್ಬೋದು ಒಂದು ಹುಡುಗಿಯಾಗಿ ಇಲ್ಲಿ Bengaluru ಇಗೆ ಬಂದು ಅಂತ. ರಾಜಧಾನಿಗೆ ಬರೋದಷ್ಟು ಈಸಿ ಅದ್ ಮಾತಲ್ಲ. ಅದರಲ್ಲೂ ಮಲೆನಾಡು ಹುಡುಗಿಯವ್ರನ್ನು ಮನೇಲಿ ಎಷ್ಟೇ ಕಷ್ಟ ಆದ್ರೂ ಕೂಡ ಮುದ್ದು ಮುದ್ದಾಗಿ ಬೆಳೆಸಿರ್ತಾರೆ. ಹೊರಗಡೆ ಹೋಗ್ಬೇಕಂದ್ರೆ ಹತ್ತು ಸಲ ಯೋಚನೆ ಮಾಡ್ತಾರೆ. ಅದ್ರ Bengaluru ಇಗ ರಾಜಧಾನಿಗ ಅಪ್ಪ ಅಲ್ಲಿ ಹೋದ್ರೆ ಏನೆಲ್ಲ ಅವಘಡಗಳು ಸಂಭವಿಸುತ್ತೆ. ಪಾಸಿಟಿವ್ಗಿಂತ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಒಂದು ಹೆಣ್ಮಗ್ಳನ್ನ ರಕ್ಷಣೆ ಮಾಡೋದು ಪ್ರತಿಯೊಬ್ಬ ತಂದೆ ತಾಯಿಗಳ ಕರ್ತವ್ಯ ಆಗಿರುತ್ತೆ. ಹಂಗಿರ್ಬೇಕಾದ್ರೆ ಇವರು ಫ್ಯಾಮಿಲಿ ಸಪೋರ್ಟಿಂದ, ಫೈನಾನ್ಷಿಯಲ್ ಸಪೋರ್ಟ್ ಅಲ್ಲ, ಮಾರಲಿ ಸಪೋರ್ಟಿಂದ ಬಂದು ಎಲ್ಲೆಲ್ಲ ಕೆಲಸ ಮಾಡಿಕೊಂಡು ಈ ಮಟ್ಟಕ್ಕೆ ಬೆಳೆದಿದಾರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ you Chandini. ಬನ್ನಿ ಪಿ ಜಿನ ತೋರಿಸಿ.
ಖಂಡಿತ ಬನ್ನಿ.
ಇವನ್ ಯಾರು ಕೂಡ ಪಿ ಜಿ ತೋರಿಸಲ್ಲ ಇವಾಗ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ.
ಹೌದು ಹೌದು, ಒಳಗಡೆ ಎಲ್ಲ. ಹೌದು ಹೌದು, ಖಂಡಿತ.
ಯಾವಾಗ ತಗೊಂಡಿದ್ದು ಇದು? ತಗೊಂಡಿದ್ದ ನಿಮ್ದ ಇದು?
ಹಾಂ ಹೌದು, ಆ್ಯಕ್ಚುಲಿ ಓನ್ ಬಿಲ್ಡಿಂಗ್ ಓನ್ ಅಲ್ಲ. ಸೊ ಆ್ಯಕ್ಚುಲಿ ಈ ಏರಿಯಾದಲ್ಲಿ ತುಂಬ ಅಫಿಷಿಯಲ್ ಏರಿಯಾ ಇದು.
ಬಿಲ್ಡಿಂಗ್ ಓನ್ ಅಲ್ಲ. ಹಾ, ಹ್ಮ್,
ಸೊ ಈ ಏರಿಯಾದಲ್ಲಿ ತಗೋಬೇಕಂದ್ರೆ ಆಲ್ಮೋಸ್ಟ್ ಒಂದು ಟೆನ್ ಸಿ ಆರ್ ಅಂತೂ ಬೇಕಾಗುತ್ತೆ.
ಓಕೆ.
ಸೊ ನಾನಿದು ರೆಂಟಿಗೆ ತೊಗೊಂಡು ಮಾಡ್ತಾ ಇರೋದು.
ಎಷ್ಟು ಮಂತ್ಲಿ ರೆಂಟು?
ರೆಂಟು ನೈಂಟಿ ಇದೆ, eighty K eighty six actually.
ಹ್ಮ್,
Yearly ಇದು ಮಾಡ್ಕೊಂಡು ಹೋಗ್ತಾರೆ, ರೈಸ್ ಮಾಡ್ಕೊಂಡು ಹೋಗ್ತಾರೆ.
ಎಂಬತ್ತು ಸಾವಿರ ರೆಂಟಾ? ಓ ಮೈ ಗಾಡ್, ನಿಜವಾಗ್ಲೂನು.
ಹಾಂ ಹೌದು ಹೌದು, ಆ್ಯಕ್ಚುಲಿ ದೊಡ್ಡದಲ್ಲ, ನೈಂಟಿ ಟೂ ಕೆಪಾಸಿಟಿ ಇರೋದ್ರಿಂದ ಆಲ್ಮೋಸ್ಟ್ ದೊಡ್ಡದು.
ಹ್ಮ್
ಆ್ಯಕ್ಚುಲಿ ಇಷ್ಟು ವಿಶಾಲವಾಗಿ ಆಲ್ಮೋಸ್ಟ್ ಎಲ್ಲ ಸಿಗಲ್ಲ, ಎಲ್ಲ ಕಡೆ ಸಿಗಲ್ಲ, ಎಲ್ಲ ಗಜಿಬಿಜಿ ಏರಿಯಾಗಳಿರುತ್ತೆ.
ಹ್ಮ್ ಹ್ಮ್
ಬಟ್ ಸ್ಟಿಲ್ ಇದು ತುಂಬ ವಿಶಾಲವಾಗಿದೆ. ಹೊರಗಡೆ ಎಲ್ಲ ನೀವು ನೋಡ್ಬೋ ನೋಡ್ಬೋದು ತುಂಬ.
ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ಇದು ಸ್ಕ್ವೇರ್ ಫೀಟ್ ಎಕ್ಸಾಕ್ಟ್ಲಿ ಲೈಕ್ ಆ ಥರ ಗೊತ್ತಿಲ್ಲ, ಹಂಡ್ರೆಡ್ ಬೈ ಏಯ್ಟಿ ಅನ್ಸುತ್ತೆ ಮೋಸ್ಟ್ಲಿ.
ಓ ಹ್ಮ್ ಹ್ಮ್ ತುಂಬಾ ದೊಡ್ಡದು.
ಹಂಡ್ರೆಡ್ ಬೈ ಏಯ್ಟಿ ಇದೆ. ಹ್ಞೂ ಹೌದು, ತುಂಬ ದೊಡ್ಡದಿದೆ.
ಇವಾಗ ಇಲ್ಲಿ ಎಂಟ್ರಿ ಆದ ತಕ್ಷಣ ಎಲ್ಗೋಗುತ್ತೆ ಇವಾಗ? ಪಿ ಜಿನೇನಾ?
ಆ್ಯಕ್ಚುಲಿ ಇಲ್ಲ, ಫಸ್ಟ್ ಆಫೀಸ್ ಇದೆ.
ಹಾಂ,
ಸೊ ಇದು ಬಂದ್ಬಿಟ್ಟು ನಮ್ಮ ಆಫೀಸ್ ಇದು.
ಓಕೆ.
ಇಲ್ಲಿ ಇದು ನನ್ನ ಚೇರು, ಇದು ಚೇರು.
ಹ್ಮ್
ಇಲ್ಲಿ ಅಡ್ಮಿಷನ್ಸ್ ಎಲ್ಲ ಪ್ರೊಸೆಸ್ ಎಲ್ಲ ನಡೆಯುತ್ತೆ.
ಹ್ಮ್
ಏನೇ ಪ್ರಾಬ್ಲಮ್ಸ್ ಇದ್ರೂ ಕ್ಲಿಯರ್ ಆಗೋದು ಇಲ್ಲೇ.
ಓ
ಆಲ್ಮೋಸ್ಟ್ ಹುಡುಗಿರ್ದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ನಿಮಗೆ ಗೊತ್ತೇ ಗೊತ್ತೇ ಇರುತ್ತೆ. ಸೊ ಹುಡುಗಿರ್ ಅಂತಂದಮೇಲೆ ಅದು ತುಂಬ ಜನ ಹುಡುಗಿರು ಇರೋದ್ರಿಂದ ಪ್ರಾಬ್ಲಮ್ಸ್ ಆಗ್ತಾನೆ ಇರುತ್ತೆ.
ಹ್ಮ್
ಸೊ ಎಷ್ಟು ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಎಲ್ಲ ಆಗ್ಬಿಟ್ಟಿದೆ ಆಗಿದೆ ಸ್ಟೇಷನ್.
ಓ, ಹೆಂಗ್ ಸಂಭಾಳಿಸ್ತೀರಾ? ನಿಮ್ಮ ಮಾತು ಕೇಳ್ತಾರ ಎಲ್ರು? ಅದಾಶ್ಚರ್ಯ.
ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಯಾಕೆ ಕೇಳ್ತಾರೆ ಅಥವಾ ಏನಂತ, ಬಟ್ ಸ್ಟ್ರಿಕ್ಟ್ ಇರೋದಕ್ಕೋ ಏನೋ ಗೊತ್ತಿಲ್ಲ, ಬಟ್ ಭಯ ಪಡ್ತಾರೆ.
ಓಹೋ.
ಸ್ಟ್ರಿಕ್ಟ್ ಇರೋದಕ್ಕೋ ಏನೋ ಗೊತ್ತಿಲ್ಲ, ಬಟ್ ನಾನು ಹಾಗೇನೂ ಇಲ್ಲ ಅವರಿಗೆ ರ್ಯಾಶಾಗಿ ಇದು ಮಾಡೋದು ಆ ಥರ ಏನೂ ಇಲ್ಲ.
ಹ್ಮ್
ಬಟ್ ಗೊತ್ತಿಲ್ಲ ಯಾಕೆ ಅಂತ, ನಾನು ನೋಡಿದ್ರೂ ದೊಡ್ಡವ್ರ ಥರ ಕಾಣಿಸಲ್ಲ. ಎಷ್ಟೋ ಸತಿ ನಾನು ಇಲ್ಲಿ ಕೂತಾಗ್ಲೇ ಓನರ್ನ ಕರೀತೀರಾ ಅಂತ ನನ್ನನ್ನೇ ಕೇಳಿದ್ದಾರೆ.
ಓ
ಅಂದರೆ ಲೈಕ್ ನಾನು ನೋಡೋಕೆ ಹಂಗೆ ಕಾಣಿಸಲ್ಲ ಅನ್ಸತ್ತೆ ಮೋಸ್ಟ್ಲಿ ದೊಡ್ಡವ್ರ ಥರ, ಹಾಗೆ ಇದಾಗುತ್ತೆ.
ಹಾ,
ಒಳಗಡೆ ತೋರಿಸ್ತೀನಿ ಬನ್ನಿ.
ಬನ್ನಿ ಬನ್ನಿ. ಓಕೆ. ಹಾ
ಅದು ಆ್ಯಕ್ಚುಲಿ ಪಾರ್ಟಿಷನ್ ಮಾಡಿರೋದು, ಬಟ್ ಹ್ಞೂ ಮನೆಯಲ್ಲೇ.
ಹಾ, ಮನೇನ? ಹ್ಮ್
ಇಲ್ಲಿ ನಾನು ಇರ್ತೀನಿ. ಇದು
ನೀವು ಪಿ ಜಿಲೇ ಇದ್ದೀರಾ?
ಹಾಂ, ನಾನು ಪಿ ಜಿಯಲ್ಲೇ ಇರೋದು. ಯಾಕೆ ಅಂತಂದರೆ ನಾನು ಸಪ್ರೇಟಾಗಿ ಒಬ್ಬಳೇ ಇರೋದು ಚೆನ್ನಾಗಿರಲ್ಲ. ಯಾಕಂದರೆ ಪೇರೆಂಟ್ಸ್ ಎಲ್ಲ ಊರಲ್ಲಿ ಇರ್ತಾರಲ್ಲ, ಅವ್ರಿಗೆ ಇಲ್ಲಿ ಬಂದು ಇರೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಹ್ಮ್.
Because ಹಳ್ಳಿಯಲ್ಲಿ ಇರೋದ್ರಿಂದ ಇಲ್ಲೊಂದು ಟೂ ತ್ರೀ ಡೇಸ್ ಇದ್ರೇ ಹೋಗ್ತೀನಿ ಹೋಗ್ತೀನಿ ಅಂತ ಇರ್ತಾರೆ ಅವರು. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಒಬ್ಬಳೇ ಇರೋದೇನು ಅಂತ ಸ್ಟಿಲ್ ನಾನು ಸಿಕ್ಸ್ ಶೇರಿಂಗು ಅದರಲ್ಲೇ ಇದ್ದೀನಿ ನಾನು.
ನಿಮ್ ಜೊತೆ ಐದು ಜನ ಇದ್ದಾರೆ.
ಹಾಂ, ಇದ್ದಾರೆ. ಆ್ಯಕ್ಚುಲಿ ನಾನು ಫಸ್ಟ್ ಬಂದಿದ್ದು ಇದೇ ರೂಮ್ಗೆ, ಇದೇ ಬೆಡ್ಗೆ, ಇಲ್ಲೇ ಇದ್ದೀನಿ.
ಯಾವ ಬೆಡ್ ತೋರಿಸಿ?
ಈ ಬೆಡ್
ಇಲ್ಲಿ ಸ್ಟೂಡೆಂಟ್ ಅಷ್ಟೇ ಇರಲ್ಲ, ಎಲ್ಲ ವರ್ಕಿಂಗ್ ವುಮೆನ್ ಎಲ್.
ಯೂಶ್ವಲಿ ಅಲೋ ಇರಲ್ಲ. ಹಾಂ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ. ಸೊ ಡ್ಯೂಟಿ, ಸಾರಿ, ಏನು ಕೋಚಿಂಗ್ ಅವರು ಸ್ವಲ್ಪ ಜಾಸ್ತಿ ಇರ್ತಾರೆ, ಬಟ್ ಡ್ಯೂಟಿ ಹೋಗೋರು ಸ್ವಲ್ಪ ಇನ್ನು ಸ್ವಲ್ಪ.
ಹ್ಮ್. ಯಾವುದು ನಿಮ್ದು ಇದರಲ್ಲಿ ಸಿಕ್ಸ್ ಶೇರಿಂಗಲ್ಲಿ ಯಾವ ಬೆಡ್ ನಿಮ್ದು?
ಈಗ ತೋರಿಸಿ, ಇದೇ ಬೆಡ್ ಆ್ಯಕ್ಚುಲಿ. ಈ ಬೆಡ್ಡಲ್ಲಿ ಫಸ್ಟ್ ಬಂದಿರೋದು ಇದೇ ಬೆಡ್.
ಹಾಂ.
ನಾನು ಇದೇ ರೂಮ್, ಅದೇ ನಾನು ಹೇಳಿದ್ನಲ್ಲ ಒನ್ ಆ್ಯಂಡ್ ಹಾಫ್ ಇಯರ್ ಇದೇ ಪಿ ಜಿಯಲ್ಲಿ ಇದ್ದೆ ಅಂತ.
ಹ್ಮ್.
ಸೊ ಇದೇ ಬೆಡ್ಡಲ್ಲಿದ್ದೀನಿ, ಇದೇ ರೂಮಲ್ಲಿದ್ದೀನಿ ಈಗಲೂ.
ಇವಾಗ್ಲೂ ಇದೆ, ಓನರ್ ಆದ್ರೂ ಇಲ್ಲೇ ಮಲಗ್ತಾ ಇದ್ದಾರೆ.
ಹಾಂ, ಇಲ್ಲೇ ಇದ್ದೀನಿ, ಶೇರಿಂಗಲ್ಲೇ. ಇಲ್ಲೂ ಹುಡುಗಿರಿದ್ದಾರೆ, ಅವ್ರ ಜೊತೆನೇ ಇರ್ತೀನಿ ನಾನು.
ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಅಲೋ ಮಾಡ್ತೀರಾ ಹುಡುಗಿರ್ನ? ಯಾಕಂದ್ರೆ ತುಂಬಾ ಸ್ಟ್ರಿಕ್ಟ್ ಇರುತ್ತಲ್ಲ ಪಿ ಜಿಲಿ, ಇಷ್ಟೊತ್ತಾದ್ಮೇಲೆ ಬರಬಾರ್ದು ಅಂತ ಇರುತ್ತೆ.
ಹಾಂ, ಹೌದು. ಈಗ ಹ್ಞೂ ರೀಸೆಂಟಾಗಂತೂ ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ರು ಪಿ ಜಿಗಳಿಗೆಲ್ಲ.
ಹ್ಮ್.
So ten o'clock last, ten o'clock. In case ಏನಾದರೂ ಅವ್ರು ನೈಟ್ ಶಿಫ್ಟ್ಸ್ ಆ ಥರ ಏನಾದರೂ ಮಾಡ್ತಾರೆ ಅಂದರೆ ನಮಗೊಂದು ಪರ್ಮಿಷನ್ ಲೆಟರ್ ಬೇಕಾಗುತ್ತೆ, ಆಗ ಅಲೋ ಮಾಡ್ತೀವಿ ಒಳಗಡೆ.
ಹ್ಮ್. ಹಾಗಾದ್ರೆ ನಿಮ್ ಪ್ರಕಾರ ಹುಡುಗಿರಿಗೆ ಫ್ರೀಡಮೇ ಇಲ್ವಾ? ನೀವೊಬ್ಬ ಲೇಡೀಸ್ ಆಗಿ ಫ್ರೀಡಮ್ ಕೊಡಲ್ವಾ ನೀವು?
<laughs> ಫ್ರೀಡ್ ಫ್ರೀಡಮ್ ಅನ್ನೋದಕ್ಕಿಂತ ನಾನು ಹೊರಗಡೆ ಫೇಸ್ ಮಾಡಿದ್ದೀನಿ, ನನಗೂ ಗೊತ್ತಿದೆ ಏನೇನಾಗುತ್ತೆ ಅಂತ.
ಹಾ.
Because ನಾವು ನೈಟೆಲ್ಲ ಇವೆಂಟ್ ಫೀಲ್ಡಲ್ಲಿದ್ದಾಗ ನೈಟೆಲ್ಲ ಜರ್ನಿ ಮಾಡಬೇಕಾಗ್ತಿತ್ತು. ಸೊ ಅವಾಗೆಲ್ಲ ಏನೇನು ಫೇಸ್ ಮಾಡಿದ್ದೀವಿ ಗೊತ್ತು. ಬಟ್ ಸ್ಟಿಲ್ ನಮ್ಮ ಏನು ಡಿಪಾರ್ಟ್ಮೆಂಟ್ ಆಗಲಿ, ಸೊ ಅವರೆಲ್ಲ ಅಲೋ ಮಾಡಲ್ಲ, <laughs> ಅಲೋ ಮಾಡಬೇಡಿ ಅಂತ ಸ್ಟ್ರಿಕ್ ಸ್ಟ್ರಿಕ್ಟ್ ರೂಲ್ಸ್ ಆಗಿಬಿಟ್ಟಿದೆ ಅದಕ್ಕೋಸ್ಕರ.
ಓ ಓ ಹಾಗಾಗಿ ಟೆನ್ ಓ ಕ್ಲಾಕ್ ಲಾಸ್ಟ್.
ಹ್ಞೂ, ಟೆನ್ ಓ ಕ್ಲಾಕ್ ಲಾಸ್ಟ್ ಆಗುತ್ತೆ.
ಎಷ್ಟು ಈ ಥರ ಸಪ್ರೇಟಾಗಿ ಕ್ಯಾಬಿನ್ ಎಲ್ಲ ಮಾಡಿದ್ದೀರಾ ನೀವು? Separate separate room?
ಹಾಂ, ರೂಮ್ ಸಪ್ರೇಟ್ ಕ್ಯಾಬಿನ್ಸ್ ಅಂತಂದರೆ ಈ ಥರ ಪಾರ್ಟಿಷನ್ಸ್ ಮಾಡಿರೋದು.
ಹಾಂ.
ಇದೆಲ್ಲ ರೂಮ್ಸ್ ಆ್ಯಕ್ಚುಲಿ ರೂಮ್ಸಲ್ಲೇ ಇದು ಮಾಡಿರೋದು.
ಓಕೆ,
ಇದು ಕಿಚನ್ ಇಲ್ಲೇ ಇದಾಗುತ್ತೆ.
ಯಾವ್ಯಾವ ಭಾಗದಿಂದ ಬಂದಿದ್ದಾರೆ?
ಎಲ್ಲ ಆಲ್ ಓವರ್ ಕರ್ನಾಟಕ ಆಲ್ಮೋಸ್ಟ್.
ಹ್ಮ್.
ನಾನು ಹೊರಗಡೆಯವ್ರನ್ನ ಅಷ್ಟೊಂದು ಎಂಟರ್ಟೈನ್ ಮಾಡಲ್ಲ, ನನಗೆ ಗೊತ್ತಿಲ್ಲ ಯಾಕೆ ಅಂತ, ಭಾಷೆ ಅಂತ ಬರುತ್ತೋ ಏನೋ ಗೊತ್ತಿಲ್ಲ.
ಹ್ಮ್. ಹ್ಮ್.
ಹಿಂದಿಯವ್ರಾಗಲಿ, ಇನ್ ಕೇಸ್ ಹಿಂದಿಯವ್ರು ಬಂದ್ರೂ ಅವ್ರು ಜಾಸ್ತಿ ಮಾತಾಡ್ತಿರ್ತಾರೆ, ಅವ್ರನ್ನಂತೂ ಎಂಟರ್ಟೈನೇ ಮಾಡಲ್ಲ. ನಿನಗೆ ಬೇಕಾ ಕನ್ನಡ ಮಲ್ ಕಲ್ತ್ಕೊಂಡು ಮಾತಾಡು ನಮ್ಮ ಜೊತೆ ಅಂದರೆ. ಕೆಲವೊಬ್ರು ತುಂಬ ಇಲ್ಲಿ ಇದ್ದಾರೆ, ಇದ್ದರು ಅವ್ರು ಹೆಂಗಂದರೆ ನಿನಗೆ ಕೆಪಾಸಿಟಿ ಇಲ್ವಾ ಹಿಂದಿ ಮಾತಾಡೋಕ್ಕೆ ಅಂದರೆ ರೂಮ್ಮೇಟ್ಸ್ ಜೊತೆನೆ, ನನ್ನ ಜೊತೆ ಮಾತಾಡ್ತಿರಲಿಲ್ಲ, ರೂಮ್ಮೇಟ್ಸ್ ಜೊತೆನೆ ನಿಮಗೆ ಕೆಪಾಸಿಟಿ ಇಲ್ವಾ ಹಿಂದಿ ಕಲ್ತ್ಕೊಂಡು ಮಾತಾಡಲಿಕ್ಕೆ ಅಥವಾ ಇಂಗ್ಲೀಷಲ್ಲಿ ಮಾತಾಡಿ ಅಂತ.
ಹ್ಮ್. ಓ,
ಅವ್ರನ್ನ ಹ ಈ ವಿಷಯಕ್ಕೋಸ್ಕರನೇ ನಾನು ಜಾಸ್ತಿ ಎಂಟರ್ಟೈನ್ ಮಾಡಲ್ಲ. ಎಷ್ಟೋ ಜನ ಹೇಳಿದ್ದಾರೆ ಇಲ್ಲಿ ತೋರ್ಸೋರ್ಗೆ ಏನೋ ನಮ್ಮ ಭಾಷೆ ಬರ್ತಾ ಇಲ್ಲ, ಅದನ್ನು ಕಲ್ತ್ಕೊಂಡು ಮಾತಾಡಿ ಮಾತಾಡೋಕ್ಕೆ ಹೇಳಿ, ನಿಮಗೆ ಪಿ ಜಿ ಬೇಕಾಗಿರೋದು, ನೀವು ಕಲ್ತ್ಕೊಂಡು ಬನ್ನಿ. ಲೈಕ್ ಈ ಥರ ಅವ್ರನ್ನ ಹೊರಗಡೆ ಕಳಿಸ್ಬಿಟ್ಟಿದ್ದೀನಿ, ತುಂಬ ಜನನ ಕಳಿಸ್ಬಿಟ್ಟಿದ್ದೀನಿ ನಾನು.
ನೋಡಿದ್ರ ವೀಕ್ಷಕರೇ, ಪ್ರತಿಯೊಬ್ಬ ಬ್ಯಾಂಗ್ಳೂರಿಯನ್ಸ್ ಈ ರೀತಿಯಾಗಿ ಓನ್ ಆಗಿ ಥಾಟ್ಸ್ ಇಟ್ಕೊಂಡಿದ್ರೆ ನಮ್ಮ ಕನ್ನಡಿಗರು ಕನ್ನಡ ಉಳಿಸಿ ಕನ್ನಡ ಬಳಸಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಇವಾಗ Bengaluru ಲ್ಲಿ ಆಲ್ಮೋಸ್ಟ್ ಅಲ್ಲಿ ಪಿ ಜಿಯಲ್ಲಿ ಈ ಥರ ಡಾಮಿನೇಟ್ಸ್ ಮಾಡ್ತಾ ಇದ್ದಾರೆ, ಬೇರೆ ಕಡೆಯಿಂದ ಬಂದು ಹಿಂದಿ ಮಾತಾಡಿ ಅಂತ ಹೇಳಿ. ಅದಕ್ಕೋಸ್ಕರ ನಮ್ಮ ಅಪ್ಪಟ ಕನ್ನಡತಿ ಕನ್ನಡದಲ್ಲೇ ಮಾತಾಡಿ, ನೀವು ಕನ್ನಡದಲ್ಲಿ ಮಾತಾಡ್ಬೇಕಾ, ಹಂಗಾದ್ರೆ ನಮ್ಮ ಪಿ ಜಿಲಿರಿ, ಇಲ್ಲಾಂದ್ರೆ ಹೋಗ್ತಾರೆ ಗೇಟ್ ಪಾಸ್ ಅಂತ ಕೊಡ್ತಾ ಇದ್ದಾರೆ.
ಹಾಗಂತ ನನ್ಗೆ ನನಗೆ ಭಾಷೆ ಬರಲ್ಲ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಿಲ್ಲ. ನಾನು ಹಿಂದಿ ಮಾತಾಡ್ತೀನಿ, ತೆಲುಗು ಮಾತಾಡ್ತೀನಿ, ತಮಿಳ್ ಮಾತಾಡ್ತೀನಿ. ಆಲ್ಮೋಸ್ಟ್ ಫೈವ್ ಲ್ಯಾಂಗ್ವೇಜಸ್ ನನಗೂ ಬರುತ್ತೆ. Because ನಾನು ಬೇರೆ ಬೇರೆ ಕಡೆ ಕೆಲಸ ಮಾಡಿರೋದ್ರಿಂದ, ತಮಿಳ್ನಾಡಲ್ಲಿ ಮಾಡ್ತಾ ಇದ್ದೆ, ಸೊ ಆಂಧ್ರ ಪ್ರದೇಶದಲ್ಲೂ ಕೆಲಸ ಮಾಡಿದ್ದೀನಿ, ಗೋವಾದಲ್ಲೂ ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ಫೈವ್ ಲ್ಯಾಂಗ್ವೇಜಸ್ ನನಗೂ ಬರುತ್ತೆ.
ಹ್ಮ್
ಬಟ್ ಸ್ಟಿಲ್ ಯಾಕೋ ಕನ್ನಡ ಅಂತ ಬಂದಾಗ ಈ ಥರ ಸ್ವಲ್ಪ ಜಾಸ್ತಿ.
ಬಿಟ್ಕೊಡಲ್ಲ. ನಮ್ಮ ಮನೆ ಮಾತೃಭಾಷೆನ ಯಾಕೆ ಬಿಟ್ಕೊಡ್ತಾರೆ, ಅವ್ರು ಕಲ್ತ್ಕೋಬೇಕು ಅಂತ.
ಹ್ಞೂ, ಹೌದು.
ಇದು ಅಡುಗೆ ಮನೆ.
ಹಾಂ, ಇದು ಕಿಚನ್ ಆ್ಯಕ್ಚುಲಿ.
ಓಕೆ.
ಮೇಲ್ಗಡೆ ಫ್ಲೋರಲ್ಲೂ ಆ್ಯಕ್ಚುಲಿ ಎರಡು ಫ್ಲೋರ್ ಇರೋದು. ಎರಡು floor in the sense portions ಎರಡಿದೆ ಮೇಲ್ಗಡೆ.
ಹ್ಮ್ ಹ್ಮ್
ಆ ಕಡೆ ಒಂದು ಪೋರ್ಷನ್ಸ್ ಇದೆ, ಈ ಕಡೆ ಒಂದು ಪೋರ್ಷನ್ಸ್ ಇದೆ.
ಹ್ಮ್
ಸೊ ಈಗ ಹೋಗ್ತಿರೋದು ಫ್ರಂಟ್ ಪೋರ್ಷನ್ಸ್ಗೆ.
ಓಕೆ. ನಿಮ್ಮ ಮನೇಲಿ ಇವಾಗ ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನೀವು ಏನ ಉಳ್ದೋರು ಇಬ್ರು ಏನ್ ಮಾಡ್ತಾ ಇದ್ದಾರೆ?
ನನ್ನ ಅಕ್ಕ ಬಂದ್ಬಿಟ್ಟು ಮ್ಯಾರಿಡು.
ಹ್ಮ್
ಅವರು ಮೈಸೂರಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನನ್ನ ತಮ್ಮ ಅವರು I T I ಮಾಡಿದ್ರು.
ಹ್ಮ್
ಈಗ ರೀಸೆಂಟಾಗಿ ಬ್ಯಾಂಗ್ಳೂರ್ ಬಂದಿದ್ದಾರೆ ಅವರು, ಈಗ ಬಂದಿದ್ದಾರೆ.
ಹ್ಮ್ ನೀ ದೊಡ್ಡವರ ಎಷ್ಟನೇವರು?
ನನ್ನ ಮಧ್ಯದವಳು, ಮಿಡಲ್.
ಆಗ ನಿಮ್ಮ ಮನೆಯೆಲ್ಲ ನೀವೇ ನೋಡ್ಕೊಳ್ತಾ ಇರೋದು ಇವಾಗ?
ಹಾಂ, ಪ್ರೆಸೆಂಟ್ ನಾನೇ ನೋಡ್ಕೊತಾ ಇದ್ದೀನಿ.
ಓ, ಅಪ್ಪ ಅಮ್ಮ ಏನಾದ್ರು ಇಲ್ಲಿ ಬಂದೋದ್ರಾ?
ಹಾಂ, ಬರ್ತಿರ್ತಾರೆ, ಅವಾಗವಾಗ ಬರ್ತಿರ್ತಾರೆ. ಬಟ್ ಜಾಸ್ತಿ ದಿನ ಸ್ಟೇ ಮಾಡಲ್ಲ, ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ ಅದಕ್ಕೋಸ್ಕರ.
ಹ್ಮ್ ಹ್ಮ್ ಓಕೆ.
ಇದು ಆ್ಯಕ್ಚುಲಿ is portions ಅಂದರೆ ಸಪ್ರೇಟ್ ಪೋರ್ಷನ್ಸ್ ಇದು.
ಹಾಂ.
ಇಲ್ಲೂ ಕೂಡ ಏನು ಪಾರ್ಟಿಷನ್ಸ್ ಇಲ್ಲೂ ಮಾಡಿದ್ದೀನಿ.
ಹ್ಮ್
ಸಿಂಗಲ್ ಶೇರಿಂಗ್ಸ್ ಎಲ್ಲ ಇಲ್ಲಿ ಜಾಸ್ತಿ ಇದೆ. ಅದು ಬಿಟ್ಟರೆ ಇಲ್ಲಿ ಅಟ್ಯಾಚ್ ವಾಶ್ರೂಮ್ಸ್ ಎಲ್ಲ ಇದೆ. ಸೊ ಇದೆಲ್ಲ ಅಟ್ಯಾಚ್ ವಾಶ್ರೂಮ್ಸ್ ಇದೆ.
ಓಕೆ.
ಸೊ ದೇವ್ರ ಮನೆ ಇದೆ ಇಲ್ಲಿ. ಇಲ್ಲಿ ಹಾಂ, ಮನೆ ಥರ ಅನ್ಸುತ್ತೆ.
ಓ, ಮನೆ ಥರ ಒಂದು ರೀತಿ ಫೀಲ್. ನಾನು ಪಿ ಜಿಲಿದ್ದೀನಿ ಅನ್ನೋದಿಲ್ಲೇನೋ ಆ ಥರ ಬರಲ್ಲ.
ಹ್ಞೂ ಹ್ಞೂ ಹಾಂ, ಹೌದು.
ಯಾರ್ಯಾರು ಲೇಡೀಸ್ ಇದ್ರು ಕೂಡ ಪೂಜೆ ಮಾಡಿಕೊಂಡು ಆರಾಮಾಗಿ ಅವ್ರಿಗೆ ಏನು ಇಷ್ಟ ಅದನ್ನು ಮಾಡಿಕೊಂಡು ಕೆಲಸಕ್ಕೆಲ್ಲ ಹೋಗಿ ಇದು ಮಾಡ್ತಾ ಇದ್ದಾರೆ.
ಹ್ಞೂ, ಹಾಂ, ಮಾಡ್ಕೊಂಡಿರ್ತೀನಿ. ಹಾಂ, ಹೇಳ್ಬೋದು. ಹಾಂ
ಓಕೆ. ನೀವು ಪಿ ಜಿಗೆ ಬಂದಾಗ ಲೇಡೀಸ್ದು ತುಂಬ ಪ್ರಾಬ್ಲಮ್ಸ್, ಈ ಸಮಸ್ಯೆಗಳಿರುತ್ತೆ, ನನ್ನ ಮಾತು ಕೇಳ್ತಾರೆ ಅಂತ ಹೇಳಿದಾಗ ಇವನ್ ಆ್ಯಕ್ಚುಲಿ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಇವಾಗ ಲೇಡೀಸ್ದು?
ಹಾಂ. ಆ್ಯಕ್ಚುಲಿ ಮೇಡಮ್, ನಾನು ಸ್ಟಾರ್ಟಿಂಗ್ ಪಿ ಜಿ ತೊಗೊಂಡಾಗ ಎಷ್ಟು ಪ್ರಾಬ್ಲಮ್ ಫೇಸ್ ಮಾಡಿದ್ದೀನಿ ಅಂದರೆ, ಈವನ್ ಅಡುಗೆಯವರು ನೀಟಾಗಿ ಇದು ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಈವನ್ ಕೆಲಸದವರು, ನಿಮಗೆ ಗೊತ್ತು ಕೆಲಸದವ್ರದ್ದು ಎಷ್ಟು ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ಅಡುಗೆ ಕೂಡ ನಾನು ಮಾಡ್ತಾ ಇದ್ದೆ, ನಾನು ಅಡುಗೆ ಮಾಡ್ತಾ ಇದ್ದೆ. ಅಡುಗೆಯವರು ಇಲ್ಲ ಅಂತಂದು ಸಡನ್ನಾಗಿ ಕೈ ಕೊಟ್ಟಾಗ ಅಬ್ವಿಯಸ್ಲಿ ನಾವು ಮಾಡಲೇಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಅಡುಗೆ ಕೂಡ ಮಾಡ್ತಾ ಇದ್ದೆ. ಸೊ ಎಲ್ಲ ಥರದ್ದು ಸ್ಟಾರ್ಟಿಂಗ್ ಅಂತೂ ತುಂಬ ಅಂದರೆ ತುಂಬ ಫೇಸ್ ಮಾಡಿಬಿಟ್ಟಿದ್ದೀನಿ. ಸೊ ಅದಾದಮೇಲೆ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ಸ್ ಪರ್ಫೆಕ್ಟ್ ಅಂತಾರಲ್ಲ, ಸೊ ಹಾಗೆ ಮಾಡ್ಕೊತ ಮಾಡ್ಕೊತ ಈಗ ನಡೀತಾ ಇದೆ, ಇವಾಗ ಚೆನ್ನಾಗಿ ನಡೀತಾ ಇದೆ.
ಬನ್ನಿ ಇವಾಗ ನಿಮ್ಮ ಮೇಕಪ್ ಅಕಾಡೆಮಿ ತೋರಿಸಿ. ಆಲ್ರೆಡಿ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗಿದೆಯಾ?
ಹಾಂ, ಖಂಡಿತ. ಹಾಂ, ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ನಿನ್ನೆಯಿಂದ ಒಂದು ಬ್ಯಾಚ್ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ. ಏ ಯಾವ ವರ್ಷಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದು ನಿಮ್ಮದು ಮೇಕಪ್ ಅಕಾಡೆಮಿನ?
ಈಗ ಮೇಕಪ್ ಅಕಾಡೆಮಿ ಬಂದು ಟೂ ಟೂ ಮಂತ್ಸ್ ಆಯ್ತು ಆ್ಯಕ್ಚುಲಿ.
ಅಲ್ಲ, ನಿಸ್ ಈ ಟೂ ಮಂತ್ಸೇ ಸ್ಟಾರ್ಟ್ ಮಾಡಿದ್ದು? ಸ್ಟಾರ್ಟ್ ಮಾಡೇನೆ.
ಹಾಂ, ಟೂ ಮಂತ್ಸ್ ಆಯಿತು ಅಷ್ಟೇ. ಹಾಂ ಹಾಂ, ಖಂಡಿತ.
ಬನ್ನಿ ಅಲ್ಲಿನೇ ಹೋಗಿ ಮಾತಾಡೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.